ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ರಾಜ್ಯಸಭೆಗೆ ಕನ್ನಡತಿ ಸುಧಾಮೂರ್ತಿ ನಾಮನಿರ್ದೇಶನ, ಅಭಿನಂದನೆ ಸಲ್ಲಿಸಿದ ಪ್ರಧಾನಿ, ಸ್ಫೂರ್ತಿದಾಯಕ ಕೊಡುಗೆ ಎಂದ ಮೋದಿ. ರಾಷ್ಟ್ರಪತಿಗಳು ನನ್ನನ್ನು ಗುರುತಿಸಿರುವುದು ಸಂತಸ ತಂದಿದೆ. ನನ್ನ ಕೆಲಸಕ್ಕೂ ರಾಜಕೀಯಕ್ಕೂ ಯಾವುದೇ ಸಂಬಂಧವಿಲ್ಲ, ಸುಧಾಮೂರ್ತಿ ಹೇಳಿಕೆ. ಮಹಿಳಾ ದಿನಕ್ಕೆ ಪ್ರಧಾನಿ ಮೋದಿ ಗಿಫ್ಟ್, ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ ನೂರು ರು ಇಳಿಕೆ, ಉಜ್ವಲ ಯೋಜನೆಯಡಿ ಸಬ್ಸಿಡಿಯೂ ವಿಸ್ತರಣೆ. ಶೀಘ್ರವೇ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ, ಕರ್ನಾಟಕದಿಂದ ಸ್ಪರ್ಧೆ ಬಗ್ಗೆ ಖರ್ಗೆ ಅವರಿಂದಲೇ ತೀರ್ಮಾನ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್. ರಾಜ್ಯದಲ್ಲಿ ಸ್ಮಾರ್ಟ್ಫೋನ್ ತಯಾರಿಕಾ ಘಟಕ ಸ್ಥಾಪನೆ, ಒಟ್ಟು ಹದಿನೇಳು ಸಾವಿರದ ಎಂಟುನೂರ ಮೂವತ್ತಾರು ಕೋಟಿ ರು ಹೂಡಿಕೆಗೆ ಸಿಎಂ ನೇತೃತ್ವದ ಸಮಿತಿ ಅಸ್ತು, ಇಪ್ಪತ್ತೇಳು ಸಾವಿರ ಉದ್ಯೋಗ ಸೃಷ್ಟಿ ನಿರೀಕ್ಷೆ. ಬೆಂಗಳೂರು ಬಾಂಬ್ ಸ್ಫೋಟ ಪ್ರಕರಣ, ಬಳ್ಳಾರಿ ಕೇಂದ್ರ ಜೈಲಿನಲ್ಲಿದ್ದ ಓರ್ವ ಶಂಕಿತ ಎನ್ಐಎ ವಶಕ್ಕೆ. ನಾಳೆಯಿಂದ ರಾಮೇಶ್ವರಂ ಕೆಫೆ ಮರು ಆರಂಭ. ದೇಶಾದ್ಯಂತ ಶಿವರಾತ್ರಿ ಸಂಭ್ರಮ, ಅನೇಕ ದೇವಾಲಯಗಳಲ್ಲಿ ಭಕ್ತರ ಸಾಗರ. ಮುರುಡೇಶ್ವರದಲ್ಲಿ ಶಿವನ ದರ್ಶನ ಪಡೆದ ಸಾವಿರಾರು ಜನ. ಹುಬ್ಬಳ್ಳಿಯ ವಿಮಾನ ನಿಲ್ದಾಣ ವಿಶ್ವದರ್ಜೆಗೆ. ಹೊಸ ಟರ್ಮಿನಲ್ಗೆ ಮಾರ್ಚ್ ಹತ್ತರಂದು ಪ್ರಧಾನಿ ಶಂಕುಸ್ಥಾಪನೆ, ಮುನ್ನೂರ ಐವತ್ತು ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿ. ಪತಿ ಜೊತೆಗಿನ ಫೋಟೋ ಹಂಚಿಕೊಂಡ ನಟಿ Nayanthara, ವಿಘ್ನೇಶ್ ಮಕ್ಕಳೊಂದಿಗಿನ ಖುಷಿ ಕ್ಷಣ ಅನಾವರಣ, ವಿಚ್ಛೇದನ ವದಂತಿಗೆ ಫುಲ್ ಸ್ಟಾಪ್. ಇಂಗ್ಲೆಂಡ್ ವಿರುದ್ಧ ರೋಹಿತ್ ಗಿಲ್ ಆಕರ್ಷಕ ಶತಕ, ಚೊಚ್ಚಲ ಪಂದ್ಯದಲ್ಲೇ ಕನ್ನಡಿಗ ಪಡಿಕ್ಕಲ್ ಅರ್ಧಶತಕದ ಸಾಧನೆ, ಟೀಂ ಇಂಡಿಯಾಗೆ ಇನ್ನೂರ ಐವತ್ತೈದು ರನ್ಗಳ ಮುನ್ನಡೆ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.